ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ.
ಹಾಂ ಹೇಳಿ ಸರ್.
ಇದು ಒಂದು TATA Ace HT ಒಂದು ಗಾಡಿ ಕಳಿಸ್ಕೊಟ್ಟಿದ್ರಣ್ಣ.
ಹೌದು ಸರ್, 2017 ಮಾಡಲ್ ಸರ್.
17 ಮಾಡಲಿ ಇದು?
ಹಾಂ ಹೌದು ಸರ್.
ಓನರ್ ಅಣ್ಣ?
ಬ್ಲೂ ಕಲರ್ ಅಲ್ಲ ಸರ್ ಗಾಡಿ ಅದ?
ಹೌದು.
ನೀಲಿ ಕಲರ್.
ಹಾಂ.
ಹಾಂ ಹೌದು ಸರ್, 2017 ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
ಎರಡನೇ ಓನರ್ನಾಗೈತೆ ಸರ್, ತೊಗೊಂಡ್ರೆ ಮೂರನೇದವ್ರು ಆಗ್ತಾರೆ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಸರ್ ಎಲ್ಲ ಫ್ರೆಶ್ ಇದೆ ಸರ್, 10 ತಿಂಗಳು ಅದಾವ ಸರ್.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಏನಿಲ್ಲ ಸರ್, ಏನಿಲ್ಲ ಸರ್.
ಎಲ್ಲ ಕ್ಲಿಯರ್ ಆಗಿದೆ?
ಎಲ್ಲ ಕ್ಲಿಯರ್ ಆಗಿದೆ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಸರ್ ಇದು ರನ್ನಿಂಗ್ 88,000 ಓಡಿದೆ ನೋಡ್ರಿ ಸರ್.
ಹೌದಾ?
ಹಾಂ ಸರ್.
ಟೈರ್ಗಳನ್ನು?
ಟೈರ್ ಸರ್ ಎರಡು ಕಂಡೀಷನ್ ಅದ ಸರ್, ಎರಡು ರಿಮೋಟ್ ಅದ ಸರ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ ಒಳಗಡೆ?
ಏನಿಲ್ಲ ಸರ್, ಸೌಂಡ್ ಸಿಸ್ಟಮ್ ಯಾವುದೂ ಇಲ್ಲ.
ಏನಿಲ್ಲ?
ಏನಿಲ್ಲ ಸರ್.
ಟೈರ್ ಎಷ್ಟು ಪರ್ಸೆಂಟ್ ಇದೆ ಅಂದರೆ?
ಸರ್ ಎರಡು ಟೈರ್ ಕೇಶಿಂಗ್ ಅದಾವ ಸರ್. ಎರಡು ಟೈರ್ 80% ಅದಾವ ಸರ್.
ಇದು ಲೊಕೇಶನ್ ಗಾಡಿ ಇರೋದು?
ಸರ್ ಇಲ್ಲ ತಡಸ್ ಅಂತೇಳಿ ಬಾಜು ಸರ್, ಕಲಘಟಗಿ ತಾಲೂಕು ತಡಸ್ ಅಂತೇಳಿ ಬಾಜು ಬೀರೋಳ್ಳಿ ಅಂತೇಳಿ.
ಬೀರುವಳ್ಳಿ.
ಹಾ ಸರ್.
ಜಿಲ್ಲೆ ಯಾವ್ದು ಬರ್ತೀರಿ ನಿಮ್ದು?
ನಮ್ದು ಧಾರವಾಡ ಜಿಲ್ಲಾ ಸರ್.
ಧಾರವಾಡ.
ಹಾ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್ ಅದಕ್ಕೆ 3.27 ಸರ್.
3.20.
ಹಾ ಸರ್.
ಮಾಡಲ್ ಎಷ್ಟು?
2017 ಮಾಡಲ್.
2017, 3,20,000.
ಹಾ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್ ನಿಮ್ಮ ಚಾನಲ್ ಅಂತ ನಿಮ್ಗಂತೂ ಭಾಳ ಆಗ್ತದೆ ಸರ್ ನಾವು ಫೋಟೋ. ನಿಮ್ಮ ಚಾನಲ್ಗಂತೂ ಸರ್ ಯಾವ ಬಂದ್ರು ಚಾನಲ್ ಕಮ್ಮಿ ಹಾಕಿ ಕೊಟ್ಟನ್ ಸರ್ ಗಾಡಿ. ಒಂದು 10,000 ಕಮ್ಮಿ ಮಾಡ್ತೇನೆ ಸರ್.
ಒಂದು 10,000 ಬಿಟ್ಟು ಕೊಡ್ತೀರಾ ನಮ್ಮ ಕಡೆಯಿಂದ ಬಂದ್ರೆ?
ಹಾ ಸರ್, ಬಂದ್ರ ಸರ್.
ಒಂದು 3.10 ಕೊಡ್ತೀರಾ ಫೈನಲ್?
ಹಾ ಫೈನಲ್ ಕೊಡ್ತೇನೆ ಸರ್. ಬೇಕಾ ಗುಡ್ ಕಂಡೀಷನ್ ಗಾಡಿ ಇದೆ ಸರ್. ಬೇಕಾ ಬಂದು ಹೊಡೆದಾಡ್ ನೋಡ್ಕೊಳ್ಳಿ ಸರ್. ಆಮೇಲೆ ಗಾಡಿ ಯಾವಾರ ಸರ್. ಹೇ.
3.10 ಕೊಡ್ತೀರಾ?
ಹಾ 3.10 ಸರ್.
ಮಾಡಲ್
ನಿಮ್ ಚಾನಲ್ ಬಂದ್ರೆ ಇನ್ನೂ ಒಂದು 5,000 ಕಮ್ಮಿ ಮಾಡ್ತೇನೆ.
ಇನ್ನೊಂದು 5,000, 3.5 ಕೊಡ್ತೀರಾ?
ಹಾ ಸರ್.
ಫೈನಲ್?
ಹಾ ಸರ್.
3,05,000.
ಹಾ 3 ಲಕ್ಷ.
15,000 ಬಿಟ್ಟು ಕೊಡ್ತೀರಾ ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ?
ಬಿಡ್ತೇನೆ ಸರ್, ಬಿಡ್ತೇನೆ.
ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಕಳಿಸಿಕೊಡಿ ಸರ್. ಓಕೆ ಸರ್, ಸ್ವಲ್ಪ ದಯವಿಟ್ಟು ಸ್ವಲ್ಪ ಅರ್ಜೆಂಟ್ ಇದ್ರೆ ಪಾರ್ಟಿ ಇದೆ ಅಂತ ಹೇಳಿ ಸರ್.
ಓಕೆ ಓಕೆ ಆಯ್ತು, ಕಳ್ಸ್ಕೊಡ್ತೀವಿ ನಾವು, ಬೆಳಗ್ಗೆ ಅಪ್ಡೇಟ್ ಮಾಡ್ತೀವಿ.
ಸ್ವಲ್ಪ ಯಾಕಂದ್ರೆ ಓಕೆ ಸರ್, ಮಾಡಿ ಸರ್.
Thank you.